ನೋಡಿ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಈ ಸ್ವಾತಿ ಮಳೆ ನೀರಿನ ಔಷಧೀಯ ಗುಣಗಳ ಬಗ್ಗೆ ತಿಳಿಸಿಕೊಡ್ಲಿಕ್ಕಿದ್ದೇನೆ. ನೋಡಿ ನೋಡಿ, ಇಲ್ಲಿ ನಾನು ಇಲ್ಲಿ ಸಂಗ್ರಹಿಸಿಟ್ಟಿರುವಂಥ ಈ ಸ್ವಾತಿ ಮಳೆಯ ನೀರಿದು. ನೋಡಿ, ನಾನೀಗ ಸಂಗ್ರಹಿಸಿದ ನೀರಿನಲ್ಲಿ ನೋಡಿ, ಇದು 2023ರಲ್ಲಿ ಸಂಗ್ರಹಿಸಿರುವಂಥದ್ದು, ಇದು 2024ರಲ್ಲಿ ಸಂಗ್ರಹಿಸಿರುವಂಥ ಸ್ವಾತಿಯ ಮಳೆ ನೀರು. ಇನ್ನು ಈ ವರ್ಷದಿನ್ನು ಈಗ ಸಂಗ್ರಹ ಮಾಡೋದನ್ನು ನಾನು ನಿಮಗೆ ತೋರಿಸಿಕೊಡ್ತೇನೆ. ಈ ಸ್ವಾತಿ ಮಳೆ ನೀರಿಗೆ ಯಾಕಿಷ್ಟು ಮಹತ್ವ ಅಂತ ಹೇಳಿದರೆ, ಇದು ಒಂದು ಔಷಧೀಯ ಆಗರ ಅಂತ ಹೇಳ್ಬೋದು, ಅಮೃತಕ್ಕೆ ಸಮಾನ. ಸಾಮಾನ್ಯವಾಗಿ ಈ ಸ್ವಾತಿ ನಕ್ಷತ್ರದಲ್ಲಿ ಮಳೆ ಬಂದರೆ ಆ ವರ್ಷ ನೀರಿಗೆ ಯಾವುದೇ ರೀತಿಯಲ್ಲಿ ಬರಗಾಲ ಬರುವುದಿಲ್ಲ ಅಂತೇಳಿ ನಮ್ಮ ಹಿರಿಯರ ನಂಬಿಕೆ. ಅದಕ್ಕೆ ಸ್ವಾತಿ ನಕ್ಷತ್ರದಲ್ಲಿ ಮಳೆ ಬರಬೇಕು ಅಂತ ಹೇಳ್ತಾರೆ. swathi nakshatra ಸಾಮಾನ್ಯವಾಗಿ ನಮಗೆ ಈ ಅಕ್ಟೋಬರ್ ತಿಂಗಳಿನಲ್ಲಿ ಬರುವಂಥದ್ದು. ಈ ನಕ್ಷತ್ರದಲ್ಲಿ ಮಳೆ ಬರುವುದರಿಂದ ನಮಗೆ ಈ ಬೆಳೆಗಳಿಗೂ ಬಹಳ ಉತ್ತಮ. ಯಾವುದೇ ಕ್ರಿಮಿಕೀಟಗಳ ಬಾಧೆ ಇರುವುದಿಲ್ಲ, ಗಿಡಗಳೆಲ್ಲ ಸಮೃದ್ಧವಾಗಿ ಬೆಳೀತವೆ ಅಂತ ಹೇಳ್ಬೋದು ಈ ನಕ್ಷತ್ರದಲ್ಲಿ. ನಾವು ನೆಟ್ಟು ಬೆಳೆಸಿದ ಯಾವುದಾದ್ರೂ ಗಿಡಗಳು ಸೊರಗುತ್ತಿದ್ದರೆ ಈ ಸ್ವಾತಿಯ ಮಳೆ ನೀರನ್ನು ಅದರ ಬುಡಕ್ಕೆ ದಿನಕ್ಕೆ ಒಂದೊಂದು ಚಮಚ ಹಾಕ್ತಾ ಬಂದರೆ ಆ ಗಿಡ ಸಮೃದ್ಧವಾಗಿ ಬೆಳೆದು ನಿಲ್ತದೆ. ಇದರಲ್ಲಿರುವ ಔಷಧಿ ಗುಣ, ಇದನ್ನು ನಾವು ಯಾವುದೇ ಆಯುರ್ವೇದಿಕ್ ಔಷಧಿ ಮಾಡುವಾಗ ಈ ಚಕ್ಕೆ, ಬೇರು ಇವುಗಳನ್ನು ಹಚ್ಚುವಾಗ ನೋಡಿ, ಅರಿಲಿಕ್ಕೆ ನಾವು ಬೇರೆ ನೀರು ಬಳಸುವ ಬದಲು ಈ ಸ್ವಾತಿ ಮಳೆ ನೀರನ್ನು ಬಳಸಿಕೊಂಡು ಅದನ್ನು ಅರೆದು ನಾವು ಹಚ್ಚಿದರೆ ನಮಗೆ ನಾವು ಯಾವ ಕಾಯಿಲೆಗೆ ಔಷಧಿಯಾಗಿ ಇದನ್ನು ಬಳಸ್ತೇವೆ ಅದು ನಮಗೆ ಬೇಗ ರಿಸಲ್ಟ್ ಕೊಡ್ತದೆ ಅಂತ ನಮ್ಮ ಹಿರಿಯರೆಲ್ಲ ಹೇಳ್ತಿದ್ರು. ಹಾಲಿಗೆ ಮೊಸರು ಆಗಬೇಕಂದ್ರೆ ಈಗ ನಾವೇನಾದರೂ ಒಂದು ನಾವು ಹಳೆ ಮೊಸರನ್ನು ಸೇರಿಸ್ತೇವೆ ಅಥವಾ ನಿಂಬೆ ರಸ ಹಿಂಡುತ್ತೇವೆ. ಅದರ ಬದಲು ನಾವು ಈ ಸ್ವಾತಿ ಮಳೆಯ ನೀರನ್ನು ಅದಕ್ಕೆ ಸೇರಿಸಿ ಹಾಲನ್ನು ಮೊಸರಾಗಿಸಲಿಕ್ಕೆ ಆಗ್ತದೆ ಅಂತ ನಮ್ಮ ಹಿರಿಯರು ಕಂಡುಕೊಂಡಿದ್ದಾರೆ. ಇನ್ನು ಈ ಸಮುದ್ರದಲ್ಲಿರುವಂಥ ಈ ಕಪ್ಪೆ ಚಿಪ್ಪು, ಅದು ಈ ಸ್ವಾತಿ ಮಳೆ ಬರುವಾಗ ನೋಡಿ ಓಪನ್ ಆಗಿರ್ತದಂತೆ. ಓಪನ್ ಆಗಿದ್ದು ಆ ಸ್ವಾತಿ ಮಳೆ ನೀರು ಅದರೊಳಗೆ ಬಿದ್ದಾಗ ಅದು ಮುಚ್ಚಿಕೊಳ್ತದೆ. ಅಂದರೆ ಮುತ್ತು ಉತ್ಪಾದನೆ ಆಗಲಿಕ್ಕೆ ಸ್ವಾತಿ ಮಳೆ ನೀರು ಅದಕ್ಕೆ ಅಷ್ಟು ಅಗತ್ಯ ಅಂತ. ಈ ನೀರನ್ನು ದೇವರ ಅಭಿಷೇಕಕ್ಕೆ ಕೂಡ ಬಳಸ್ಬೋದು ಅಂತ ಹೇಳಿ ಹೇಳ್ತಾರೆ. ಅಮೃತಕ್ಕೆ ಸಮಾನವಾದಂಥ ಒಂದು ನೀರು ಇದು.
ಈ ಸ್ವಾತಿ ಮಳೆ ನೀರನ್ನು ನಾವು ದಿನಕ್ಕೆ ಒಂದೊಂದು ಚಮಚ ಅಂತ ಸೇವಿಸ್ತಾ ಬಂದರೆ ನಮ್ಮ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಎನ್ನುವಂಥದ್ದು ಹೆಚ್ಚಾಗ್ತದೆ. ಈ BP, sugar ಮುಂತಾದ ಕಾಯಿಲೆ ಎಲ್ಲ ಬರುವುದಿಲ್ಲ ಅಂತ. ಈಗ ನೋಡಿ ಕಂಪ್ಯೂಟರ್, ಈಗ ಮೊಬೈಲ್, ಕಂಪ್ಯೂಟರ್ ಎಲ್ಲ ನಮ್ಮ ಜೀವನದ ಒಂದು ಅನಿವಾರ್ಯ ಭಾಗ ಆಗಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನಾವು ಅದನ್ನು ಬಳಸದೆ ಕೂಡ ವಿಧಿ ಇಲ್ಲ. ಈ ಅನಿವಾರ್ಯ ಜಗತ್ತಿನಲ್ಲಿ ಅದು ನಮಗೆ ಅಷ್ಟು ಉಪಯೋಗವಾಗಿದೆ. ಆಗ ನಮಗೆ ಕಣ್ಣಿನ ಸಮಸ್ಯೆ ಅನ್ನುವಂಥದ್ದು ಬರ್ತದೆ ನೋಡಿ, ಕಣ್ಣು ಮಂಜಾಗುವುದು, ಅದು ಕಣ್ಣಿನಲ್ಲಿ ನೀರು ಬರುವುದು, ಇಂಥದ್ದೆಲ್ಲ. ಆ ಸಂದರ್ಭದಲ್ಲಿ ನಾವು ಈ ಸ್ವಾತಿ ಮಳೆ ನೀರನ್ನು ಒಂದೊಂದು ಡ್ರಾಪ್ ಕಣ್ಣಿಗೆ ಹಾಕ್ತಾ ಬಂದರೆ ಈ ಕಣ್ಣಿನ ಸಮಸ್ಯೆಗಳೆಲ್ಲ ದೂರ ಆಗ್ತದೆ, ಕಣ್ಣು ನಮಗೆ ಸ್ಪಷ್ಟವಾಗಿ ಕಾಣುತ್ತದೆ ಅಂತ ಔಷಧಿ ಗುಣ ಇದರಲ್ಲಿದೆ. ಭಾರಿ ಒಂದು ಔಷಧಿ ಗುಣಗಳ ಆಗರ ಅಂತ ಹೇಳ್ಬೋದು ಈ ಸ್ವಾತಿ ಮಳೆ ನೀರು. ಇನ್ನು ಈ ಕೂದಲು ಉದುರುವ ಸಮಸ್ಯೆ ಇರ್ತದೆ ಹೆಚ್ಚಿನವರಿಗೆಲ್ಲ. ಕೂದಲು ಉದುರುವ ಸಮಸ್ಯೆ ಇದ್ದಾಗ ಈ ನೀರಿನಿಂದ ಸ್ನಾನ ಮಾಡ್ಬೋದು, ಅಥವಾ ಇದನ್ನು ತಲೆಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡ್ಬೋದು. ಇದರಿಂದ ಕೂದಲು ಉದುರುವ ಸಮಸ್ಯೆ ಕೂಡ ನಿವಾರಣೆ ಆಗ್ತದೆ ಅಂತ ಹೇಳ್ತಾರೆ. ಹಾಗೆ ಸ್ವಾತಿ ಮಳೆ ನೀರನ್ನು ಈಗ ನಾವು ಸಂಗ್ರಹಿಸುವುದು ಹೇಗೆ ಅಂತ ಕೇಳ್ಬೋದು. ಸಂಗ್ರಹಿಸಲಿಕ್ಕೆ ನಾವು ಒಂದು ಈ ಗಾಜಿನ ಪಾತ್ರೆ, ಸ್ಟೀಲ್ ಪಾತ್ರೆ, ಹಿತ್ತಾಳೆ, ತಾಮ್ರದ ಪಾತ್ರೆ ಬಳಸುವುದು. ಮತ್ತು ಅಲ್ಯೂಮಿನಿಯಂ ಪಾತ್ರೆ ಬೇಡ. ಈ ಪಾತ್ರೆಗಳನ್ನು ಬಳಸಿಕೊಂಡು ನೆಲದಿಂದ ಸ್ವಲ್ಪ ಎತ್ತರವಾಗಿರುವಂತೆ ನಮಗೆ ಅದಂದರೆ ಈಗ ಏನಾದರೂ ಕಸ ಕಡ್ಡಿ ಅಥವಾ ಮಣ್ಣು ಈ ಪಾತ್ರೆಗೆ ಯಾವುದೇ ರೀತಿಯಲ್ಲಿ ಮಳೆ ನೀರು ಬಿದ್ದು ಅದು ರಟ್ಟುವಂತಿರಬಾರ್ದು. ಸ್ವಲ್ಪ ಎತ್ತರದಲ್ಲಿ, ನೆಲ ಮಟ್ಟದಿಂದ ಸ್ವಲ್ಪ ಎತ್ತರವಾಗಿ ಇಟ್ಟರೆ ಇದನ್ನು ನೀರನ್ನು ಸಂಗ್ರಹಿಸಿಕೊಳ್ಬೇಕು. ಈ ನೀರನ್ನು ಸಂಗ್ರಹಿಸುವಾಗ ನಮಗೆ ಮೇಲೆ ಕೂಡ ಹಾಗೆ ಆಕಾಶ ಎಲ್ಲ ಸ್ವಚ್ಛವಾಗಿರಬೇಕು ನೋಡಿ. ಯಾವುದೇ ಮರಕ್ಕೆ ಆಗಲಿ ಇನ್ನು ಯಾವುದೇ ಕಟ್ಟಡಕ್ಕೆ ಬಿದ್ದು ಈ ನೀರು ನಾವು ಸಂಗ್ರಹಿಸಬಾರ್ದು. ನೇರವಾಗಿ ಆಕಾಶದಿಂದ ನಾವಿಟ್ಟಂಥ ಪಾತ್ರೆಗೆ ನೀರು ಬೀಳುವ ರೀತಿಯಲ್ಲಿ ಇಟ್ಟಿದ್ದನ್ನು ನಾವು ಸಂಗ್ರಹಿಸಿಕೊಳ್ಳುವಂಥದ್ದು. ಈ ಮಳೆ ನೀರಿನಲ್ಲಿರುವಂಥ ನಾವು ಸಂಗ್ರಹಿಸಿ ಅದರ ನಂತರ ಒಂದು ಶುದ್ಧವಾದಂಥ ಒಂದು ಬಟ್ಟೆಯಿಂದ ಸೋಸಿಕೊಂಡು, ಸಾಮಾನ್ಯವಾಗಿ 7 ಪದರದ ಬಟ್ಟೆಯಿಂದ ಸೋಸಬೇಕಂತ ಹೇಳ್ತಾರೆ, ಆದರೂ ಒಂದು ಪದರದ ಬಟ್ಟೆಯಿಂದ ಆದರೂ ಸೋಸಿ ಸ್ವಚ್ಛವಾಗಿ ನಾವು ಅದನ್ನು ಒಂದು ಗಾಜಿನ ಈ ರೀತಿಯ ನೋಡಿ ಮುಚ್ಚಲಿರುವಂಥ ಗಾಜಿನ ಡಬ್ಬ ಅದರಲ್ಲಿ ಸಂಗ್ರಹಿಸಿ ಇಡಬೇಕು ನೋಡಿ. ಅಥವಾ ಪ್ಲಾಸ್ಟಿಕ್ ಕೂಡ ಆಗ್ತದೆ ನೋಡಿ, ಈ ರೀತಿ ಪ್ಲಾಸ್ಟಿಕ್ ಡಬ್ಬದಲ್ಲಿ ಕೂಡ ಸಂಗ್ರಹಿಸಿ ಇಡ್ಬೋದು. ಆದರೆ ಇದರ ಮುಚ್ಚಳ ಮಾತ್ರ ನಾವು ನೋಡಿಕೊಳ್ಬೇಕು ನೋಡಿ. ಇದು ನೋಡಿ ಪ್ಲಾಸ್ಟಿಕ್ ಮುಚ್ಚಳ. ಕೆಲವು ಗಾಜಿನ ಡಬ್ಬಕ್ಕೆ ಕೆಲವು ಲೋಹದ ಮುಚ್ಚಳ ಬರ್ತದೆ, ಅಂಥ ಲೋಹದ ಮುಚ್ಚಳ ಇರುವ ಪಾತ್ರೆ ಬೇಡ ನಾವು ಇದನ್ನು ಸ್ಟೋರ್ ಮಾಡಿರುವಾಗ. ಪ್ಲಾಸ್ಟಿಕ್ಕಲ್ಲಿ ಕೂಡ ಸಂಗ್ರಹಿಸಿ ಇಡ್ಬೋದು, ಆದರೆ ನಮಗೆ ಗಾಜಾದರೆ ಸ್ವಲ್ಪ ಶ್ರೇಷ್ಠ ಅಂತ. ಇದು ನಮಗೆ ಎಷ್ಟು ವರ್ಷ ಇಟ್ಟರೂ ಹಾಳಾಗುವುದಿಲ್ಲ. ವರ್ಷ ವರ್ಷ ಕಳೆದ ಹಾಗೆ ಇದರ ಔಷಧಿ ಗುಣ ಜಾಸ್ತಿ ಆಗುವುದಂತಲ್ಲದೆ ಕಡಿಮೆ ಅಂತ ಆಗುವುದಿಲ್ಲ.
ಹಾಗೆ ಈ ಸ್ವಾತಿ ಮುತ್ತಿನ ಮಲೆ ಅಂತ ಹೇಳಿದರೆ ಭಾರಿ ಒಂದು ಔಷಧಿ ಗುಣಗಳ ಆಗರ. ಸ್ವಾತಿ ಮಲೆ ಅಂತ ಹೇಳಿದಾಗ ಹೆಚ್ಚಿನವರಿಗೆಲ್ಲ SP Balasubrahmanyam ಬಣ್ಣದ ಗೆಜ್ಜೆ ಚಿತ್ರದಲ್ಲಿ ಹಾಡಿದಂತಹ ಸ್ವಾತಿ ಮುತ್ತಿನ ಮಲೆ ಹನಿ ಅಂತ ಅನ್ನುವಂಥ ಹಾಡು ನೆನಪಾಗ್ಬೋದು ಅಲ್ವಾ? ಭಾರಿ ಒಂದು ಔಷಧಗಳ ಆಗರ ಈ ಸ್ವಾತಿ ಮಲೆ ನೀರು. ಚರ್ಮದ ಕಾಯಿಲೆಗಳನ್ನು ಕೂಡ ಗುಣಪಡಿಸುವಂಥ ಶಕ್ತಿ ಇದರಲ್ಲಿದೆ. ಹಾಗೆ ಈ ಸ್ವಾತಿ ಮಲೆ ನೀರನ್ನು ಸಂಗ್ರಹಿಸಿಟ್ಟುಕೊಂಡು ನಮಗೆ ನೋಡಿ, ಇದು ಪ್ರಕೃತಿ ದತ್ತವಾಗಿ ಸಿಗುವಂಥ ಒಂದು ನ್ಯಾಚುರಲ್ ಔಷಧಿ ಅಂತ ಹೇಳ್ಬೋದು. ನಾವೇನು ದುಡ್ಡು ಕಟ್ಟು ತಗೊಳ್ಬೇಕಾ ಇದನ್ನು? ಏನಿಲ್ಲ ನೋಡಿ, ಪ್ರಕೃತಿ ದತ್ತವಾಗಿ ಸಿಗ್ತದೆ. ಇದನ್ನು ನಾವು ಸಂಗ್ರಹಿಸಿಟ್ಟುಕೊಂಡು ಬಳಸಿಕೊಂಡು ನಮ್ಮ ಆರೋಗ್ಯವನ್ನು ಕೂಡ ವೃದ್ಧಿಸಿಕೊಳ್ಬೋದು ಅಲ್ವಾ? ಈ ಕೈಯಲ್ಲಿ ಕೆಲವರಿಗೆ ಈ ಉಗುರು ಸುತ್ತ ಅಂತ ಆಗ್ತದೆ ನೋಡಿ. ಆ ಉಗುರು ಸುತ್ತಾದಾಗ ಈ ಸ್ವಾತಿ ಮಲೆ ನೀರನ್ನು ಅದಕ್ಕೆ ನಾವು ದಿನ ಹಚ್ಚುತ್ತಾ ಬಂದರೆ ಈ ಉಗುರು ಸುತ್ತು ಕೂಡ ವಾಸಿ ಆಗ್ತದೆ ಅಂತ ಹೇಳ್ತಾರೆ. ಇದು ಒಂದೆರಡು ದಿನದಲ್ಲಿ ಎಲ್ಲ ನಮಗೆ ಆಗುವುದಿಲ್ಲ. ಇದನ್ನು ನಿರಂತರವಾಗಿ ಹಚ್ಚುತ್ತಾ ಇದ್ದರೆ ಆ ಉಗುರು ಸುತ್ತು ನಿವಾರಣೆ ಆಗ್ತದೆ. ಈ ಸ್ವಾತಿ ಮಲೆ ನೀರಿನಲ್ಲಿ ಈಗ ಹಾಲು ಮೊಸರಾಗ್ತದೆ ಅಂತ ಹೇಳಿದೆ ನೋಡಿ. ಅದರಲ್ಲಿ ಒಂದು ಆ ಆಮ್ಲೀಯ ಗುಣ ಇರುವುದರಿಂದ ಅದು ಹಾಲನ್ನು ಮೊಸರಾಗಿಸ್ತದೆ. ಇದೊಂದು ಆರೋಗ್ಯಕರವಾದಂಥ ಒಂದು ಅಮೃತ ಸಮಾನವಾದಂಥ ಒಂದು ಮಲೆಯ ನೀರು ನೋಡಿ, ಸ್ವಾತಿ ಮಲೆ ನೀರು ಅಂತ ಹೇಳಿದರೆ. ನಾವೆಲ್ಲರೂ ಇದನ್ನು ಸದುಪಯೋಗ ಪಡಿಸಿಕೊಳ್ಳೋಣ ಅಂತ ನಾನು ಈ ವಿಡಿಯೋದ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೋಡಿ, ಇವಾಗ ನಾನಿಲ್ಲಿ ಒಂದು ಲೋಟ ಹಾಲನ್ನು ತಗೊಂಡಿದ್ದೇನೆ. ನೋಡಿ, ಇವಾಗ ನಾನು ಈ ಸ್ವಾತಿ ಮಲೆಯ ನೀರನ್ನು ಇದಕ್ಕೆ ಹಾಕಿ ಮೊಸರು ಮಾಡೋದನ್ನು ವಿಡಿಯೋ ಮಾಡಿ ತೋರಿಸ್ತಿದ್ದೇನೆ. ನೋಡಿ, ಇವಾಗ ನಾನು ಒಂದು 4 ಚಮಚ ನೀರನ್ನು ಇದಕ್ಕೆ ಸೇರಿಸಿಕೊಳ್ತಿದ್ದೇನೆ. ನೋಡಿ, ಈ ರೀತಿಯಾಗಿ ಮುಚ್ಚಳ ಮುಚ್ಚಿಡುವ. ನಾಳೆ ಬೆಳಿಗ್ಗೆ ನಾವೀಗ ಇದನ್ನು ನೋಡುವ.
ಸ್ವಾತಿ ಮಳೆಯ ನೀರನ್ನು ಉಪಯೋಗಿಸಿ ಹಾಲಿಗೆ ಹೆಪ್ಪು ಹಾಕಿ ಮೊಸರನ್ನು ತಯಾರಿಸುವಂಥ ಒಂದು ಪ್ರೋಸೆಸ್ ನಾನು ನಿಮಗೆ ನಿನ್ನೆ ಹಾಲಿಗೆ ಹೆಪ್ಪು ಹಾಕೋದನ್ನು ತೋರಿಸಿದ್ದೆ. ಈಗ ಅದು ನಮಗೆ ಮಾಮೂಲಿ ರೀತಿಯಲ್ಲಿ ಹೆಪ್ಪು ಹಾಕಿದಾಗ ಒಂದು 7-8 ಗಂಟೆಯಲ್ಲಿ ನಮಗೆ ಹಾಲು ಮೊಸರಾಗ್ತದೆ. ಆದರೆ ಇದರಲ್ಲಿ ಸ್ವಲ್ಪ ಪ್ರೋಸೆಸ್ ಸ್ವಲ್ಪ ಲೇಟ್ ಆಗ್ತದೆ. ನೋಡಿ, ನಾನು ನಿನ್ನೆ ಸಂಜೆ ಹೊತ್ತಿಗೆ 5 ಗಂಟೆ ಹೊತ್ತಿಗೆ ಹಾಲಿಗೆ ಈ ಸ್ವಾತಿ ಮಳೆ ನೀರಿನಿಂದ ಹೆಪ್ಪು ಹಾಕಿದ್ದೆ. ಈಗ ಇವತ್ತು ನಾನು ಈಗ ಮಾರ್ನಿಂಗ್ ನೋಡಿದ್ದೇನೆ ಬೆಳಿಗ್ಗೆ, ಆದರೆ ಸ್ವಲ್ಪ ಪ್ರಮಾಣದಲ್ಲಿ ಇದು ಹಾಲು ಮೊಸರಾಗ್ತಾ ಬಂದಿತ್ತು. ಇವಾಗ 2:30 ಗಂಟೆ ಆಗಿದೆ. ಇವಾಗ ಪರ್ಫೆಕ್ಟಾಗಿ ಹಾಲು ಮೊಸರಾಗಿದೆ. ಬನ್ನಿ ನಿಮಗೆ ನನಗೆ ತೋರಿಸ್ತೇನೆ. ನೋಡಿ, ನಮ್ಮ ಹಾಲು ಮೊಸರಾಗಿದೆ. ನೋಡಿ, ನಮಗೆ ಸ್ವಲ್ಪ ಪ್ರಾಸೆಸ್ ಸ್ವಲ್ಪ ನಿಧಾನ ಆಗ್ಬೋದು ಈ ಸ್ವಾತಿ ಮಳೆ ನೀರಿನಿಂದ ಹಾಲಿಗೆ ಹೆಪ್ಪಾಕಿ ಮೊಸರು ಪಡೆಯುವುದು. ಆದರೆ ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ನೋಡಿ ನೋಡಿ, ಇವಾಗ ನಾವು ಮೊಸರನ್ನು ಸ್ವಲ್ಪ ಟೇಸ್ಟ್ ನೋಡುವ. ಮೊಸರು ಪರ್ಫೆಕ್ಟಾಗಿ ಬಂದಿದೆ. ಇದು ನಮಗೆ ಇದೇ ರೀತಿ ಒಂದು 2-3 ದಿನ ಹೆಪ್ಪು ಹಾಕಿದಾಗ ಇದರಿಂದ ನಾವು ಪರ್ಫೆಕ್ಟ್ ಆದಂಥ ಒಂದು ಮೊಸರನ್ನು ಪಡೆಯಲಿಕ್ಕೆ ಸಾಧ್ಯ. ಈ ಉತ್ತರ ಕರ್ನಾಟಕದ ಕಡೆಯೆಲ್ಲ ಹೆಚ್ಚಾಗಿ ವರ್ಷಕ್ಕೊಮ್ಮೆ ಹೊಸದಾಗಿ ಹೆಪ್ಪು ಹಾಕಲಿಕ್ಕೆ ಈ ಸ್ವಾತಿ ಮಳೆ ನೀರನ್ನು ಸಾಮಾನ್ಯವಾಗಿ ಬಳಸ್ತಾರೆ. ಹಾಗೆ ನೋಡಿ, ನಾವು ಈ 1 ರೂಪಾಯಿ ಕೂಡ ಖರ್ಚಿಲ್ಲದೆ ನಮಗೆ ಎಷ್ಟೊಂದು ಈ ಸ್ವಾತಿ ಮಳೆ ನೀರಿನಿಂದ ಪ್ರಕೃತಿದತ್ತವಾಗಿ ಸಿಗುವಂಥ ಆ ಮಳೆ ನೀರಿನಲ್ಲಿ ಎಷ್ಟೊಂದು ಔಷಧೀಯ ಗುಣಗಳಿವೆ. ಇವಾಗ ನೋಡಿ, ನಮ್ಮ ಕಣ್ಣ ಮುಂದೆ ನೋಡಿದೆ ನೋಡಿ, ಹಾಲಿನ ಹೀಗೆ ಹೆಪ್ಪು ಹಾಕಿದಾಗ ಹಾಲು ಮೊಸರಾಗುವಂಥದ್ದು. ಹಾಗೆ ಎಲ್ಲರೂ ಈ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಸಾಮಾನ್ಯವಾಗಿ ಬರುವಂಥದ್ದು ಇದು ಸ್ವಾತಿ ಮಳೆ. ಹೆಚ್ಚಾಗಿ ದೀಪಾವಳಿ ಸಂದರ್ಭದಲ್ಲಿ ಬರ್ತದೆ. ಈ ವರ್ಷ ಸ್ವಲ್ಪ ದೀಪಾವಳಿ ಕಳೆದ ನಂತರ ಬಂದಿದೆ, ಅಕ್ಟೋಬರ್ ತಿಂಗಳಲ್ಲಿ ಬಂದಿರುವಂಥದ್ದು. ಈ ತಿಂಗಳಲ್ಲಿ ಅಂದರೆ ಅಕ್ಟೋಬರು 17ನೇ ತಾರೀಕಿನಿಂದ ಈ swathi nakshatra ಪ್ರಾರಂಭ ಆಗಿರುವಂಥದ್ದು.
ಹಾಗೆ ಈ ನಮಗೆ ಈಗ ಕ್ಯಾಲೆಂಡರಲ್ಲೆಲ್ಲ ಅದು ಮೆನ್ಷನ್ ಆಗಿರ್ತದೆ. ಎಲ್ಲರೂ ನೋಡಿಕೊಂಡು ಈ ನಕ್ಷತ್ರದ ಮಳೆ ನೀರನ್ನು ಒಂದು ಔಷಧಿಗಾಗಿ, ಅದೇ ರೀತಿ ನಮ್ಮ ಆರೋಗ್ಯ ವೃದ್ಧಿಯಾಗಿ ಸದುಪಯೋಗಪಡಿಸಿಕೊಳ್ಳೋಣ ಅಂತ ನಾನು ನಿಮ್ಮ ಮುಂದೆ ಹೇಳಿಕೊಳ್ಳುತ್ತಾ, ಇದೇ ರೀತಿ ಉತ್ತಮ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಸದಾ ಬರ್ತಾ ಇರ್ತೇನೆ. ಯಾರಾದರೂ ಹೊಸಬರು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಗಂಟೆ ಚಿತ್ರವನ್ನು ಪ್ರೆಸ್ ಮಾಡಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ದರೂ ಕಮೆಂಟ್ ಮಾಡಿ. ಹೀಗೆ ಎಲ್ಲರೂ ಪ್ರೋತ್ಸಾಹ ನೀಡ್ತಾ ಇರಿ ಅಂತ ಹೇಳಿಕೊಳ್ಳುತ್ತಾ ಇನ್ನೊಂದು ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೆಲ್ಲರಿಗೂ ನಮಸ್ಕಾರ.